Welcome to Wishful Aduge Mane.
Welcome to Wishful Aduge Mane. ಇವತ್ತು ಸಜ್ಜೆಯಿಂದ ಸೂಪರ್ ರೆಸಿಪಿ ಪ್ರತಿಭಾ.
ಹೌದು ಆಶಾ, ಇವತ್ತು ಸಜ್ಜೆ ಅಂದರೆ ಇವಾಗ ಥಂಡಿ ದಿನಕ್ಕೆ ತುಂಬ ಒಳ್ಳೆ ರೆಸಿಪಿನ ನಾವು ಮಾಡ್ತಾ ಇದ್ದೀವಿ.
ಓಕೆ.
ಬರೀ ಸಜ್ಜೆ ಇದ್ದರೆ ಸಾಕು, ಇವತ್ತಿನ ರೆಸಿಪಿ ಆಗುತ್ತೆ. ಬರೀ ಸಜ್ಜೆ ಅಷ್ಟೇ ಅಲ್ಲ, ಸಜ್ಜೆ ಜೊತೆ ಮೊಸರು ಕೂಡ ನಾವು ಇವತ್ತೇ ಯೂಸ್ ಮಾಡ್ತಾ ಇದ್ದೀವಿ.
ಹಾಂ ಹಾಂ ಹಾಂ.
ಸೊ ಸಜ್ಜೆ ಮತ್ತು ಮೊಸರು ಕೂಡಿ ತುಂಬ ಹೆಲ್ದಿ ರೆಸಿಪಿನ ಮಾಡೋಣ. ಮತ್ತು ಇದ್ರ ನ್ಯೂಟ್ರಿಷನಲ್ ಬೆನಿಫಿಟ್ಸ್ ಅಂತೂ ನೀವು ಕೇಳಿದರೆ ಡೈಲಿ ಸಜ್ಜೆ ತಿಂತೀರಾ. ನಾ ಮುಂದೆ ರೆಸಿಪಿ ಮಾಡ್ತಾ ಮಾಡ್ತಾ ಇದ್ರ ನ್ಯೂಟ್ರಿಷನಲ್ ಬೆನಿಫಿಟ್ಸು ಕೂಡ ನಿಮಗೆ ಹೇಳ್ತೀನಿ. ಅದ್ರ ಜೊತೆ ಹೆಲ್ತ್ಗೂ ಸಜ್ಜೆ ಎಷ್ಟು ಒಳ್ಳೆಯದು ಅಂತ ನೀವು ಡಿಸೈಡ್ ಮಾಡ್ಬೋದು.
ಓಕೆ.
ಸೊ ನೋಡೋಣ ಮುಂದಿನ ರೆಸಿಪಿನ.
ಹಾಂ, ಒಂದು ಮಿಕ್ಸಿ ಜಾರನ್ನ ತಗೊಬೇಕು.
ಅದ್ರ ಒಳಗಡೆ ಇಲ್ಲಿ ನಾನು 1 ಕಪ್ಪದಷ್ಟು ಸಜ್ಜೆನ ಹಾಕೋತಾ ಇದ್ದೀನಿ.
ಓಕೆ.
ಕ್ಲೀನ್ ಸಜ್ಜೆ ಇದೆ.
ಹ್ಞೂ.
ಸೊ ನಿಮ್ಮ ಹತ್ರ ಸಜ್ಜೆ ಹಿಟ್ಟಿದ್ರೂ ಈ ರೆಸಿಪಿನ ಮಾಡ್ಕೋಬೋದು.
ಓಕೆ.
ಬಟ್ ಇವತ್ತೇ ನಾನು ಸಜ್ಜೆ ಹಿಟ್ಟು ಕೂಡ ಯೂಸ್ ಮಾಡ್ತಾ ಇದ್ದೀನಿ, ಅದ್ರ ಜೊತೆ ಇದು ಸಜ್ಜೆನೂ ಯೂಸ್ ಮಾಡ್ತಾ ಇದ್ದೀನಿ. ಯಾಕಂತ ಮುಂದೆ ನಿಮ್ಗೆ ಹೇಳ್ತೀನಿ. ಇವಾಗ ಇದನ್ನು ನೀರು ಹಾಕದೆ ಎಷ್ಟು ಸಣ್ಣ ಆಗುತ್ತೆ ಅಷ್ಟು ಸಣ್ಣ ನಾವು ಇದನ್ನು ರುಬ್ಕೊಂಡು ಬರಬೇಕು.
ಓಕೆ.
ಸೊ ಇದನ್ನು ನಾವು ರುಬ್ಕೊಂಡು ಬರೋಣ. ನೋಡಿ, ಇದನ್ನು ಮಿಕ್ಸರಲ್ಲಿ ನಾವು ಚಿರೋಟಿ ರವೆ ಥರ ಪೌಡ್ರ್ ಮಾಡ್ಕೊಂಡು ಬಂದಿರೋದು. ಎಷ್ಟು ಸಾಧ್ಯ ಅಷ್ಟು ಸಣ್ಣ ಮಾಡಿ. ಬಟ್ ಚಿರೋಟಿ ರವೆ ಎಲ್ಲ ಇರುತ್ತಲ್ಲ ಸೂಜಿ, ಅದಕ್ಕಿಂತ ಸಣ್ಣ ಮಾಡಬಾರ್ದು.
ಹಾಂ ಹಾಂ ಹಾಂ. ಓಕೆ.
ಅಟ್ಲೀಸ್ಟ್ ಈ ಕನ್ಸಿಸ್ಟೆನ್ಸಿನೇ ನಾವು ಇಟ್ಕೋಬೇಕು.
ನಾವು ಮಿಲ್ ಮಾಡಿಸಿದ್ರು ಪ್ರತಿಭಾ ಅದೇ ಥರ ಹೇಳ್ಬೇಕಲ್ವಾ?
ಹಾಂ ಹೌದು, ಮಿಲ್ ಮಾಡಿಸಿದ್ರು ಒಂದು ಸ್ವಲ್ಪ ರವೆ ಥರ ಅಂತಲೇ ಹೇಳಬೇಕು.
ಓಕೆ.
ಯಾಕಂದರೆ ಏನಾಗುತ್ತಂದರೆ ಮುಂದೆ ನಾವು ಏನಾದರೆ ಇದರಲ್ಲಿ ಇಂಗ್ರೀಡಿಯೆಂಟ್ಸ್ ಹಾಕ್ತೀವಲ್ಲ, ಆವಾಗ ಇನ್ನೂ ಸಣ್ಣ ಆಗುತ್ತೆ.
ಹಾಂ ಹಾಂ. ಓಕೆ.
ಸೊ ಹಾಗಾಗಿ ಇವಾಗ ಇದ್ರ ಒಳಗಡೆ ನಾವು
ನೋಡಿ, ಅದೇ ಮಿಕ್ಸಿ ಜಾರಿಗೆ ಎಷ್ಟು ಟೊಮೊಟೊ ಪ್ರತಿಭಾ?
ಇದು 1.5 ಟೊಮೆಟೊ ಇದೆ ಆಶಾ.
ಹಾಂ ಹಾಂ ಹಾಂ.
ಹುಳಿನ ನೋಡಿಬಿಟ್ಟು ನೀವು ಹಾಕೋಬಹುದು.
ಓಕೆ.
ಅದ್ರ ಜೊತೆ ಒಂದು ಸ್ವಲ್ಪ ಬೆಳ್ಳುಳ್ಳಿನ ಹಾಕೊಳ್ಳೋಣ. ಬೆಳ್ಳುಳ್ಳಿ ತಿನ್ನಲ್ಲ ಅಂದವರು ಸ್ಕಿಪ್ ಮಾಡ್ಕೋಬಹುದು. ಬಟ್ ಬೆಳ್ಳುಳ್ಳಿ ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ.
ಹಾಂ,
ಆಮೇಲೆ ಚಳಿಗಾಲಕ್ಕೆ ನಾವು ಈ ಥರ ತಿನ್ನಬೇಕಾದ್ರೆ ನಮ್ಮ ಬಾಡಿನೂ ಕೂಡ ಹೀಟಾಗಿರುತ್ತೆ.
ಹೌದು.
ಹಾಗಾಗಿ ಅದ್ರ ಜೊತೆ ಒಂದು ಸ್ವಲ್ಪ ಶುಂಠಿ ಕೂಡ ಹಾಕೊಳ್ಳೋಣ. ಖಾರಕ್ಕೆ ಹಸಿಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ನೀವು ಬೇಕಂದರೆ ಒಂದರಲ್ಲಿ ಎರಡು ಕಟ್ ಮಾಡಿ ಕೂಡ ಹಾಕೋಬೋದು. ಬಟ್ ಇದು ಚೆನ್ನಾಗಿ ನೈಸಾಗಿ ಎಲ್ಲ ಮಿಕ್ಸ್ ಆಗಬೇಕಂತೇಳಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದು. ಸೊ ಖಾರನ ನೋಡಿಬಿಟ್ಟು ಹಸಿಮೆಣಸಿನ್ಕಾಯಿನ ಹಾಕೊಳ್ಳಿ. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದ್ದವರು ಹಸಿಮೆಣಸಿನ್ಕಾಯಿನ ಹಾಕೋಬೇಡಿ. ಇದ್ರ ಬದಲಾಗಿ ನೀವು ಇಲ್ಲಿ ಕೆಂಪು ಖಾರದ ಪುಡಿನ ಹಾಕೋಬೋದು.
ಓಕೆ.
ಸೊ ಇವಾಗ ಇದನ್ನು ನಾವು ನೀರು ಹಾಕೋದೇನು ಅವಶ್ಯಕತೆ ಬೇಕಾಗಿಲ್ಲ, ಯಾಕಂದರೆ ಆಲ್ರೆಡಿ ಟೊಮೆಟೊ ಇದೆ.
ಹ್ಞೂ ಹ್ಞೂ.
ಹೀಗೇನೆ ಇದನ್ನು ರುಬ್ಕೊಂಡು ಬರೋಣ.
ಓಕೆ.
ನೋಡಿ, ನೀರು ಹಾಕದೆ ಈ ಥರ ರುಬ್ಕೊಂಡು ಬಂದಿರೋದು.
ಓಕೆ.
ಯಾಕಂದರೆ ಮತ್ತೆ ನೀರು ಹಾಕಿದರೆ ತುಂಬ ಲೂಸ್ ಆಗಿಬಿಡ್ತೈತೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇವಾಗ ಇದನ್ನು ನಾವು ಒಂದು ಪ್ಲೇಟಕ್ಕೆ ಹಾಕ್ಕೊಳ್ಳೋಣ. ನೋಡಿ, ಒಂದು ಪ್ಲೇಟಕ್ಕೆ ನಾವು ರುಬ್ಕೊಂಡು ಬಂದಿರೋದು ಸಜ್ಜೆನ ಹಾಕ್ಕೊಳ್ಳೋಣ. ನೋಡಿ, ರುಬ್ಕೊಂಡು ಬಂದಿರೋದು ಎಲ್ಲ ಸಜ್ಜಿ ಮತ್ತು ಮಸಾಲೆನ ಒಂದು ಪ್ಲೇಟಕ್ಕೆ ಹಾಕೊಂಡಾಗಿದೆ. ಇವಾಗ ಇಲ್ಲಿ ಕರಿಬೇವು ಸೊಪ್ಪನ್ನು ಹಾಕ್ಕೊಳ್ಳೋಣ. ಕರಿಬೇವು ಸೊಪ್ಪನ್ನು ನಾವು ಕೈಯಲ್ಲಿ ಈ ಥರ ಕಟ್ ಮಾಡಿ ಹಾಕ್ಕೊಳ್ಳೋಣ.
ಹ್ಞೂ ಹ್ಞೂ ಹ್ಞೂ.
ಸಣ್ಣದಾಗಿ ಕಟ್ ಮಾಡೋಣ. ಇದರಿಂದ ರುಚಿ ತುಂಬ ಚೆನ್ನಾಗಿ ಬರುತ್ತೆ.
ತುಂಬ ಹೆಲ್ದಿ ರೆಸಿಪಿ ಇದೆ. ವಿಂಟರ್ಗೆ ಈ ಥರ ನೀವು ಚಳಿಗಾಲ ಹೋಗೋ ತನಕ ನೀವು ಇದು ರೆಸಿಪಿ ಡೈಲಿ ಒನ್ ಟೈಮ್ ಆದರೆ ತಿಂದರೆ ನಿಮಗೆ ಕೋಲ್ಡು ಆಗಂಗಿಲ್ಲ, ಮತ್ತು ಇಮ್ಯುನಿಟಿ ಕೂಡ ಅಷ್ಟೇ ಬೂಸ್ಟ್ ಆಗುತ್ತೆ.
ಹಾಂ ಹಾಂ ಹಾಂ.
ಇವಾಗ ಏನು ಮಾಡಬೇಕಂದ್ರೆ ಇದನ್ನು ಮಾಡ್ಕೊಂಡಾಯ್ತಲ್ಲ, ಇಲ್ಲಿ ನಾನು 1 ಕಪ್ಪದಷ್ಟು ಸಜ್ಜಿ ಹಿಟ್ಟನ್ನು ತೊಗೊಂಡಿದ್ದೀನಿ.
ಹ್ಞೂ. ಓಕೆ.
ಇದು ಮಿಲ್ಲಲ್ಲಿ ನಾರ್ಮಲಾಗಿ ಗೋಧಿ ಹಿಟ್ಟೆಲ್ಲ ಹೆಂಗೆ ಬೀಸ್ತೀವಲ್ಲ ಅದೇ ಥರ ಬಿಸಿರೋದು ಪ್ಯೂವರ್ ಸಜ್ಜಿ ಹಿಟ್ಟು, ಇದರಲ್ಲಿ ಯಾವುದೂ ಮಿಕ್ಸ್ ಇಲ್ಲ.
ಹಾಂ ಹಾಂ.
ಸೊ ಇದನ್ನು ಯಾಕಂದರೆ ಇದು ರವೆ ಥರ ನಾವು ಆಲ್ರೆಡಿ ತೊಗೊಂಡಿದ್ದೀವಿ, ಇದ್ರ ಒಳಗಡೆ ಸಜ್ಜೆ ಹಿಟ್ಟು ಹಾಕಿದಾಗ ಇದು ನೀಟಾಗಿ ಬೈಂಡ್ ಆಗುತ್ತೆ.
ಹಾಂ. ಓಕೆ.
ಆಮೇಲೆ ತಿನ್ನಬೇಕಾದ್ರೆ ಹಲ್ಲಿಗೆ ಅಂಟೋದಾಗಲಿ ಅಥವಾ ಸ್ಟಿಕ್ಕಿ ಆಗೋದಾಗಲಿ ಆಗಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಹಾಗಾಗಿ ಇವಾಗ ಇದ್ರೊಳಗಡೆ ನಾನು 1 ಕಪ್ಪದಷ್ಟು ಸಜ್ಜಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಅದ್ರ ಜೊತೆ ಇಲ್ಲಿ ನೋಡಿ ತಪ್ಪಲು ಉಳ್ಳಾಗಡ್ಡಿನ ನಾನು ತಗೊಂಡಿದ್ದೀನಿ, ಈರುಳ್ಳಿ, ಇದಕ್ಕೆ ಸ್ಪ್ರಿಂಗ್ ಆನಿಯನ್ ಕೂಡ ಅಂತಾರೆ ಇದು.
ಹ್ಞೂ ಹ್ಞೂ. ಈರುಳ್ಳಿ ಕಾವು ಅಂತ ಪ್ರತಿಭಾ.
ಹೌದಾ ಆಶಾ?
ಹಾಂ ಹಾಂ.
ಓಕೆ. ಸೊ ನೋಡಿ ಇವಾಗ ಈ ಥರ ಈರುಳ್ಳಿ ತಪ್ಪಲು ನಿಮ್ಮ ಹತ್ರ ಇಲ್ಲ ಅಂದರೆ ನಾರ್ಮಲ್ ಈರುಳ್ಳಿ ಕೂಡ ನೀವು ಹಾಕೋಬೋದು, ಬಟ್ ಇದು ಹಾಕಿದರೆ ಮಾತ್ರ ತುಂಬ ಸಖತ್ತಾಗಿ ಟೇಸ್ಟ್ ಬರುತ್ತೆ.
ಹಾಂ. ಓಕೆ.
ಸೊ ನೋಡಿ ಇದನ್ನು ಕೂಡ ನಾನು ಜಾಸ್ತಿ ಕ್ವಾಂಟಿಟಿಯಲ್ಲಿನೇ ಹಾಕೊಂಡಿದ್ದೀನಿ, ಯಾಕಂದರೆ ಟೇಸ್ಟ್ ತುಂಬ ಸಖತ್ತಾಗಿರುತ್ತೆ.
ಹಾಂ ಹಾಂ.
ನೋಡಿ ಇವಾಗ ಇದಕ್ಕೇನೆ ಅರ್ಶಿಣದ ಪುಡಿನ ಹಾಕೊಳ್ಳೋಣ. ಒಂದು ಅರ್ಧ ಸ್ಪೂನಷ್ಟು ಅರ್ಶಿಣದ ಪುಡಿನ ಹಾಕೊಂಡಿರೋದು. ಅದ್ರ ಜೊತೆ ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪೌಡರನ್ನು ಹಾಕೊಳ್ಳೋಣ. ಧನಿಯಾ ಪೌಡರ್ ಟೋಟಲಿ ಆಪ್ಷನಲ್ ಇದೆ. ನಿಮ್ಮ ಹತ್ರ ಧನಿಯಾ ಪೌಡರ್ ಇಲ್ಲ ಅಂದರೆ ಸಜ್ಜಿ ರುಬ್ಬಬೇಕಾದ್ರೆ ನೀವು ಅದರಲ್ಲಿ ಒಂದು ಅರ್ಧ ಸ್ಪೂನ್ ಧನಿಯಾ ಹಾಕಿ ಕೂಡ ರುಬ್ಕೋಬೋದು.
ಹೌದು.
ಬಟ್ ಸಜ್ಜಿದು ಮತ್ತು ಧನಿಯಾದು ಕಾಂಬಿನೇಷನ್ ತುಂಬ ಪರ್ಫೆಕ್ಟ್ ಆಗಿದೆ. ಈ ಕಾಂಬಿನೇಷನ್ ಮಾಡಿ ತಿಂದರೆ ನಮಗೆ ಏನು ಇದು ಸಜ್ಜಿ ಹಿಟ್ಟಿರುತ್ತಲ್ಲ ಆಶಾ, ಅದು ರುಚಿ ಡಬಲ್ ಮಾಡುತ್ತೆ ಧನಿಯಾ.
ಹ್ಞೂ. ಓಕೆ. ಹಾಂ ಹಾಂ.
ನೋಡಿ ಇವಾಗ ಇದಕ್ಕೇನೆ 1 ಸ್ಪೂನಷ್ಟು ಮೊಸರನ್ನು ಹಾಕೊಳ್ಳೋಣ. ಮೊಸರು ಬೇಡ ಅಂದರೆ ಟೋಟಲಿ ಸ್ಕಿಪ್ ಮಾಡಿ. ನೀವು ಟೊಮೆಟೊ ಜಾಸ್ತಿ ಹಾಕಿದ್ದೀರಾ ಮೊಸರು ತಿನ್ನಲ್ಲ ಅಂದ್ರೂ ಕೂಡ ಸ್ಕಿಪ್ ಮಾಡ್ಕೋಬೋದು, ಬಟ್ ಹಾಕೋದ್ರಿಂದ ರುಚಿ ಚೆನ್ನಾಗಿ ಬರುತ್ತೆ.
ಓಕೆ. ಹ್ಞೂ ಹ್ಞೂ.
ನೋಡಿ ಎಳ್ಳು, ಸಜ್ಜಿ ಹಿಟ್ಟು ಅಂದರೆ ಕಂಪಲ್ಸರಿ ಎಳ್ಳನ್ನು ಹಾಕ್ಕೊಂಡು ಮಾಡಿ, ಯಾಕಂದರೆ ಇದಕ್ಕೆ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ.
ಓಕೆ.
ರುಚಿ ನೋಡಿ ಉಪ್ಪನ್ನು ಹಾಕ್ಕೊಳ್ಳಿ. ಜಾಸ್ತಿ ಇಂಗ್ರೀಡಿಯೆಂಟ್ಸು ಬೇಕಾಗಿಲ್ಲ, ಎಕ್ಸ್ಟ್ರಾ ಯಾವುದು ಮಸಾಲೆ ಕೂಡ ಬೇಕಾಗಿಲ್ಲ. ನೀವು ಆರಾಮಾಗಿ ಮನೆಯಲ್ಲಿ ಸಜ್ಜಿ ಇದ್ರೂ ಕೂಡ ಈ ರೆಸಿಪಿನ ಮಾಡ್ಕೊಂಡು ತಿನ್ಬೋದು. ಸಜ್ಜಿ ಹಿಟ್ಟು ಇಲ್ಲ ಅಂದ್ರೂ ನೀವು ನಾ ಹೆಂಗೆ ಸಜ್ಜಿನ ತೋರಿಸ್ದಲ್ಲ ಅದೇ ಥರನೇ ನೀವು ರುಬ್ಬಿಟ್ಟು ಅಥವಾ ರಾತ್ರಿ ನೆನೆಸ್ಬಿಟ್ಟು ಬೆಳಗ್ಗೆ ರುಬ್ಬಿ ಕೂಡ ಈ ರೆಸಿಪಿನ ಮಾಡ್ಕೋಬೋದು.
ಓಕೆ.
ಒಂದು ಸ್ವಲ್ಪ ಇಲ್ಲ ನಾವು ಗೋಧಿ ಹಿಟ್ಟು ಹಾಕೋತೀವಿ, ಲೂಸ್ ಆಗುತ್ತೆ ಸಜ್ಜಿ ನೆನೆಸಿ ರುಬ್ಬಬೇಕಾದ್ರೆ ಅಂದರೆ ನೀವು ಗೋಧಿ ಹಿಟ್ಟು ಜೊತೆ ಬೇಕಂದರೆ ಒಂದು ಸ್ವಲ್ಪ ಕಡಲೆ ಹಿಟ್ಟು ಕೂಡ ಸೇರಿಸ್ಕೋಬೋದು, ಅಕ್ಕಿ ಹಿಟ್ಟು ಕೂಡ ಹಾಕೋಬೋದು.
ಹ್ಞೂ ಹ್ಞೂ ಹ್ಞೂ. ಓಕೆ.
ಬಟ್ ತುಂಬಾ ಹೆಲ್ದಿಯಾಗಿ ನಾವು ಮಾಡ್ಕೋಬೇಕು ಅಂದಾಗ ನೀವು ಇದ್ರೊಳಗಡೆ ಪ್ಯೂರ್ ಬರೀ ಸಜ್ಜಿ ಮತ್ತು ಸಜ್ಜಿ ಹಿಟ್ಟನ್ನು ಬೆಳೆಸ್ಬಿಟ್ಟು ಮಾಡ್ಕೊಳ್ಳೋದು.
ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಸೊ ಇನ್ನೊಂದಂದರೆ ಇವಾಗ ಸಜ್ಜಿ ಚಳಿಗಾಲಕ್ಕಂತೂ ಒಳ್ಳೆಯದೇ ಇದೆ, ಬಟ್ ನ್ಯೂಟ್ರಿಷನಲ್ ಬೆನಿಫಿಟ್ಸ್ ನೋಡ್ಲಿಕ್ಕೆ ಹೋದಾಗ ಸಜ್ಜಿಯಲ್ಲಿ ಜಾಸ್ತಿ ಐರನ್ ಕಂಟೆಂಟ್ ಇದೆ, ಜಿಂಕ್ ಇದೆ, ಪ್ರೋಟೀನ್ ಇದೆ, ಮ್ಯಾಗ್ನೀಷಿಯಮ್ ಕೂಡ ಇದೆ, ಮತ್ತು ವಿಟ್ಯಾಮಿನ್ ಬಿ ಕೂಡ ನಿಮಗೆ ಸಜ್ಜಿಯಲ್ಲಿ ಸಿಗುತ್ತೆ.
ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಸೊ ಹಾಗಾಗಿ ಸಜ್ಜಿ ಓವರಾಲ್ ನೋಡ್ಲಿಕ್ಕೆ ಹೋದರೆ ತುಂಬ ಹೆಲ್ದಿ ಇದೆ.
ಓಕೆ.
ನೀವು ಬರೀ ಸಜ್ಜಿಯಿಂದ ಪ್ಲೇನ್ ರೊಟ್ಟಿ ಮಾಡ್ಕೊಂಡು ತಿಂದಿದ್ರು ನಿಮ್ಗೆ ಇಷ್ಟೆಲ್ಲ ನ್ಯೂಟ್ರಿಷನಲ್ ಬೆನಿಫಿಟ್ ಸಿಗುತ್ತೆ. ನೋಡಿ, ಇವಾಗ ನಾವು ಟೊಮೆಟೊ ಎಲ್ಲ ರುಬ್ಬಿ ಅದೇ ನೀರಲ್ಲೇ ಕಲಸಿದ್ವಿ, ಇಷ್ಟೋ ತನಕ ನೀರು ಹಾಕಿರಲಿಲ್ಲ.
ಹಾಂ, ಇಷ್ಟೋ ತನಕ ನೀರು ಹಾಕಿಲ್ಲ, ಕರೆಕ್ಟು.
ಸೊ ಇವಾಗ ನೀವು ಬೇಕಂದರೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ಳಿ. ಮತ್ತು ಇದು ಲಟ್ಸೋ ಟೆನ್ಷನ್ ಇಲ್ಲ, ಏನಿಲ್ಲ, ಡೈರೆಕ್ಟ್ ನಾವು ಇದನ್ನು ತವೆ ಮೇಲೆ ಹಾಕ್ಕೋಬೋದು.
ಹ್ಞೂ ಹ್ಞೂ ಹ್ಞೂ. ಓಕೆ, ಇದು ಜಾಸ್ತಿ ನೀರು ಎಳೆಯುತ್ತಾ ಪ್ರತಿಭಾ?
ಇಲ್ಲ ಆಶಾ, ಜಾಸ್ತಿ ಏನು ನೀರು ಬೇಕಾಗಲ್ಲ.
ಓಕೆ. ಹ್ಞೂ.
ಕೆಲವೊಂದೊಂದು ಸರ್ತಿ ಸಜ್ಜೆ ಮೇಲೂ ಡಿಪೆಂಡ್ ಆಗುತ್ತೆ.
ಓಕೆ.
ಸೊ ನೋಡಿ, ಇವಾಗ ಇದ್ರದ್ದಿಷ್ಟು ಉಂಡೆನ ಮಾಡ್ಕೊಂಡಿರೋದು. ಉಂಡೆನ ಮಾಡ್ಕೊಂಡ್ಬಿಟ್ಟು ಇವಾಗ ಇದು ಡೈರೆಕ್ಟಾಗಿ ಬಿಸಿ ಬಿಸಿ ತವೆ ಮೇಲೆ ಹಾಕ್ಕೋಬೇಕು.
ಹ್ಞೂ ಹ್ಞೂ.
ನೋಡಿ, ಇಲ್ಲಿ ತವಿ ತುಂಬ ಚೆನ್ನಾಗಿ ಬಿಸಿಯಾಗಿದೆ. ಇಲ್ಲಿ ನಾನು ಕಬ್ಬಣದ ತವಿನೇ ಯೂಸ್ ಮಾಡಿರೋದು.
ಹಾಂ.
ಸೊ ಕಬ್ಬಣದ ತವಿಯಲ್ಲಿನೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡಿ, ಒಂದು ಸ್ವಲ್ಪ ನಾನು ಎಣ್ಣೆನ ಹಾಕ್ಕೊಂಡಿದ್ದೀನಿ.
ಓಕೆ.
ನೋಡಿ, ಇವಾಗ ನಾವು ಮಾಡ್ಕೊಂಡು ಇಟ್ಕೊಂಡಿದ್ವಿಲ್ಲ ಉಂಡೆ, ಅದನ್ನು ಹಾಕೊಳ್ಳೋಣ.
ಹಾಂ ಹಾಂ ಹಾಂ.
ಇದನ್ನು ಹಾಕೋಬೇಕಾದ್ರೆ, ಸ್ಪ್ರೆಡ್ ಮಾಡಬೇಕಾದ್ರೆ ಸ್ವಲ್ಪ ಕೈಗೆ ತಣ್ಣೀರಲ್ಲಿ ಬೌಲಲ್ಲಿ ಎದ್ದುಬಿಟ್ಟು ಈ ಥರ ಮಾಡ್ಕೋಬೇಕು.
ಓಕೆ. ಹ್ಞೂ ಹ್ಞೂ. ಓಕೆ. ಪ್ರತಿಭಾ, ನಮಗೆಲ್ಲ ತವಾ ಮೇಲೆ ಮಾಡೋಕ್ಕೆ ಕಷ್ಟ ಆಗುತ್ತೆ.
ಹಾಂ,
ಸೊ ಬಟ್ಟೆನಲ್ಲಿ ಮಾಡ್ಕೋಬೋದಾ ಅಥವಾ ಬಾಳೆದೆಲೆಯಲ್ಲಿ ಮಾಡ್ಕೋಬೋದಾ?
ಮಾಡ್ಕೋಬೋದು ಆಶಾ.
ಓಕೆ.
ಬಟ್ಟೆಯಲ್ಲಿನೂ ಮಾಡ್ಕೋಬೋದು, ಬಾಳೆ ಎಲೆಯಲ್ಲಿ ಮಾಡ್ಕೋಬೋದು, ಬಟರ್ ಪೇಪರಲ್ಲಿ ಮಾಡ್ಕೋಬೋದು, ಇಲ್ಲ ಆಯಿಲದ್ದು ಕವರ್ ಬರುತ್ತಲ್ಲ, ಸೊ ಅದರಲ್ಲಿ ಕೂಡ ಮಾಡ್ಕೋಬೋದು.
ಹಾಂ ಹಾಂ. ಓಕೆ. ಹ್ಞೂ. ಹಾಂ ಹಾಂ ಹಾಂ. ಓಕೆ.
ಬಟ್ ನಮ್ಮ ಸೈಡ್ ನಾವು ಒಂದು ಸ್ವಲ್ಪ ರೂಢಿ ಇದೆ ಅಲ್ಲ, ಹಾಗಾಗಿ ಇದೇ ಥರ ಮಾಡ್ತೀವಿ.
ಹಾಂ, ಅದೇ.
ಬಟ್ ಈ ಥರ ಮಾಡಿದ್ರೂ ಚೆನ್ನಾಗಿರುತ್ತೆ, ಕೈ ಏನು ಸುಡಲ್ಲ.
ಹ್ಞೂ ಹ್ಞೂ. ಹಾಂ.
ಫ್ಲೇಮನ್ನು ತವೆ ಕಾಯ್ದ ನಂತರ ಎಣ್ಣೆ ಹಾಕ್ಕೊಂಡಿರ್ತೀವಲ್ಲ, ಆವಾಗ ಫ್ಲೇಮು ಫುಲ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಹಾಕ್ಕೋಬೇಕು.
ಹ್ಞೂ.
ಸೊ ನೋಡಿ, ಇದೇನು ತುಂಬ ತೆಳುವಾಗಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಸ್ವಲ್ಪ ದಪ್ಪನೇ ಇರಲಿ.
ಓಕೆ. ಹ್ಞೂ ಹ್ಞೂ.
ನೋಡಿ, ಇವಾಗ ಇದನ್ನು ಚೆನ್ನಾಗಿ ಬೈಲಿ ಅಂತೇಳಿ ಆಶಾ, ಮಧ್ಯದಲ್ಲಿ ಈ ಥರ ತೂತಗಳನ್ನ ಮಾಡ್ಕೊಳ್ಳೋಣ, ಒಂದು 4-5.
ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ.
ಇದಕ್ಕೆ ನಮ್ಮ ಸೈಡು ಸಜ್ಜಿ ಹಿಟ್ಟಿಂದು ತಾಲಿಪಿಟಿ ಅಂತ ಕರಿತೀವಿ ಆಶಾ.
ಹಾಂ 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 ಹಾಂ. ಸಜ್ಜೆ ರೊಟ್ಟಿ.
Sajji roti, ಮಸಾಲೆ sajji roti ಇದು.
ಹಾಂ.
ಸುತ್ತಾನು ಎಣ್ಣೆ ಹಾಕೊಳ್ಳೋಣ, ಮಧ್ಯದಲ್ಲೂ ಎಣ್ಣೆ ಹಾಕೊಳ್ಳೋಣ.
ಓಕೆ.
ಆಮೇಲೆ ಒಂದು ಸ್ವಲ್ಪ ಎಳ್ಳನ್ನು ಇಲ್ಲಿ ಉದುರಿಸ್ಕೊಳ್ಳೋಣ.
ಹ್ಞೂ, ನೋಡೋಕೆ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ನೋಡು.
ತುಂಬ ಚೆನ್ನಾಗಿ ಅನಿಸುತ್ತೆ, ತಿನ್ನೋಕ್ಕೂ ಬಾಯಲ್ಲಿ ಕ್ರಂಚಿನೆಸ್ ಬರುತ್ತೆ.
ಹ್ಞೂ
ಹಿಂಗೆ ಹಾಕ್ಕೊಂಡು ಸ್ವಲ್ಪ ಪ್ರೆಸ್ ಮಾಡಿ, ಯಾಕಂದರೆ ಹಿಟ್ಟು ಹಸಿ ಇರುತ್ತಲ್ಲ, ಆವಾಗಲೇ ಹಾಕ್ಕೋಬೇಕು.
ಹ್ಞೂ ಹ್ಞೂ. ಹೌದು.
ಹಿಟ್ಟು ಡ್ರೈ ಆದಾಗ ನೀವು ಹಾಕ್ಕೊಂಡ್ರೆ ತವಿಗೆ ಅಂಟ್ಬಿಡುತ್ತೆ.
ಹ್ಞೂ ಹ್ಞೂ.
ಇಷ್ಟೆಲ್ಲ ಮಾಡಿಬಿಟ್ಟು ಮೇಲ್ಗಡೆ ಒಂದು ಲಿಡ್ಡನ್ನು ಇಟ್ಟು ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ನಾವು ಒಂದು ಸ್ವಲ್ಪ ಹೊತ್ತು ಬಿಡಬೇಕು.
ಓಕೆ.
ನೋಡಿ, ಒಂದು ನಿಮಿಷ ಆಗಿದೆ. ಇವಾಗ ಇದನ್ನು ನಾವು ತಿರುಗಿಸ್ಕೊಳ್ಳೋಣ.
ವಾವ್, ಏನು ಸಖತ್ತಾಗಿ ಬಂದಿದೆ ನೋಡು ಪ್ರತಿಭಾ.
ತುಂಬ ಚೆನ್ನಾಗಿ ಕಲರ್ ಬಂದಿದೆ ನೋಡಿ, ತುಂಬ ಕ್ರಿಸ್ಪಿಯಾಗಿ.
ಹೌದು.
ಬೆಣ್ಣೆ ಇದ್ದರೆ ಬೆಣ್ಣೆ ಹಾಕ್ಕೊತೀನಿ, ತುಪ್ಪ ಇದ್ದರೆ ತುಪ್ಪ ಹಾಕ್ಕೊತೀನಿ. ಬಟ್ ಸಜ್ಜಿದು ನಾನು ನಿಮಗೆ ಎಲ್ಲ ನ್ಯೂಟ್ರಿಷ್ನಲ್ ಬೆನಿಫಿಟ್ಸನ್ನು ಹೇಳಿದ್ದೀನಿ. ಅದನ್ನು ನೀವು ನೋಡಿಕೊಂಡು ನಿಮ್ಮ ಮನೆಯಲ್ಲಿ ಯಾವ ಥರ ಸಜ್ಜಿನ ಬಳಸ್ಬೋದು ಅಂತ ಯೂಸ್ ಮಾಡಿ.
ನೋಡಿ, ಈ ಸೈಡನ್ನು ಚೆನ್ನಾಗಿ ಬೈದಿದೆ. ಇವಾಗ ತಕ್ಕೊಳ್ಳೋಣಂತೆ ನೋಡಿ
ಓಕೆ. ವಾವ್.
ಈ ಥರ. ಸೊ ಇನ್ನೊಂದನ್ನು ಇದೇ ಥರ ಹಾಕೊಂಡು ಬಂದು ಸರ್ವ್ ಮಾಡೋಣ.
ಓಕೆ.
ಮತ್ತು ಕೈಗೆ ಒಂದು ಸ್ವಲ್ಪ ನೀರನ್ನು ಹಚ್ಕೊಂಡು ಅಗಲ ಮಾಡ್ಕೊಳ್ಳಿ.
ಓಕೆ.
ಇದೆಲ್ಲ ಹೆಲ್ದಿ ರೆಸಿಪಿ. ನಿಮಗೆ ಹೆಂಗೆ ಅನ್ನಿಸ್ತು ಈ ರೆಸಿಪಿ ಅಂತ ತಿಳಿಸಿ. ಅದ್ರ ಜೊತೆ ನೀವು ನಿಮ್ಮ ಮನೆಯಲ್ಲಿ ಸಜ್ಜೆ ಹಿಟ್ಟಿಂದ ಬೇರೆ ಥರ ಯಾವುದಾದ್ರೂ ರೆಸಿಪಿನ ಮಾಡ್ತಾಯಿದ್ರೆ ನಮಗೆ ಕೂಡ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ನೀವು ಯಾರು ನಮ್ಮದು ವಾಟ್ಸಪ್ ಗ್ರೂಪ್ ಲಿಂಕನ್ನು ಜಾಯ್ನ್ ಆಗಿಲ್ಲ ಅಂದರೆ Wishful Aduge Mane WhatsApp group ಲಿಂಕನ್ನು ಜಾಯ್ನ್ ಆಗೋದನ್ನು ಮರಿಬೇಡಿ. ನಿಮ್ಗೆ ಏನೇ ಕ್ವೆರೀಸ್ ಆಗಲಿ ಡೌಟ್ಸ್ಗಳಾಗಲಿ ಇದ್ದರೆ ಅಲ್ಲಿ ಕೂಡ ನೀವು ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ಕೋಬೋದು.
ಓಕೆ.
ಸೊ ಇದನ್ನು ನಾವು ಬೇಯಿಸ್ಕೊಂಡು ಬರೋಣ.
ಹ್ಞೂ.
ಇದನ್ನು ಕೂಡ ತಿರುಗಿಸ್ಕೊಳ್ಳೋಣ. ನೋಡಿ, ಇದು ಕೂಡ ರೆಡಿಯಾಗಿದೆ. ಇವಾಗ ಇದನ್ನು ಬಿಸಿ ಬಿಸಿಯಾಗಿ ಸರ್ವ್ ಮಾಡೋಣ.
ಓಕೆ.
ನೋಡಿ, ನಮ್ಮದು ಬಿಸಿ ಬಿಸಿ ಸಜ್ಜಿ ಹಿಟ್ಟಿಂದು ಬ್ರೇಕ್ಫಾಸ್ಟ್, ಲಂಚ್, ಡಿನ್ನರ್ ಯಾವಾಗ ಬೇಕಾದ ತಿನ್ಬೋದು.
ಲಂಚ್ ಬಾಕ್ಸ್ ಕೂಡ ಹಾಕ್ಬೋದು.
ಹೌದು, ಹಾಕ್ಬೋದು. ಸೊ ಏನೂ ವರೀಸ್ ಇಲ್ಲ, ಕಣ್ಣು ಮುಚ್ಚಿ ಎಷ್ಟು ಬೇಕೋ ಅಷ್ಟು ತಿನ್ಕೋಬೋದು. ರುಚಿಯಲ್ಲಂತೂ ತುಂಬ ಸಖತ್ತಾಗಿರುತ್ತೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಮತ್ತು ನೋಡಿ, ನಾವು ಬರೀ ಹಿಟ್ಟು ಹಾಕಿದರೆ ಈ ಥರ ಪಟ ಪಟ ಅಂತ ಮುರಿತಿರ್ಲಿಲ್ಲ ಆಶಾ.
ಓಕೆ.
ಅವಾಗ ತಿನ್ನಬೇಕಾದ್ರೆ ಜಾಸ್ತಿ ಕಚ್ಚೋ ಅವಶ್ಯಕತೆ ಇವಾಗ ನಮ್ಗೆ ಬೀಳಲ್ಲ. ಸೊ ಈ ಥರ ಮಾಡ್ಕೊಂಡಿದ್ರೆ ನೋಡಿ, ಇವಾಗ ಇದನ್ನು ನೀವು ಬೇಕಂದರೆ ಬೆಣ್ಣೆ ಹಾಕ್ಕೊಂಡು ತಿನ್ಬೋದು, ತುಪ್ಪ ಹಾಕ್ಕೊಂಡು ತಿನ್ಬೋದು, ಕೆಚಪ್ ಜೊತೆ ತಿನ್ಕೋಬೋದು, ಉಪ್ಪಿನಕಾಯಿ ಜೊತೆ ಅಂತೂ ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಬಟ್ ನಾವು ಇದನ್ನು ಮೊಸರಿನ ಜೊತೆ ತಿಂತೀವಿ. ನೋಡಿ, ಈ ಥರ ಮೊಸರನ್ನು ತಗೊಂಡು ಇದ್ರ ಮೇಲ್ಗಡೆ ಬೇಕಂದರೆ ಕಡಲೆ ಬೀಜದ ಚಟ್ನಿ ಪುಡಿ ಹಾಕೋಬೋದು, ಅಥವಾ ಒಂದು ಸ್ವಲ್ಪ ಕೆಂಪು ಖಾರದ ಪುಡಿನ ಹಾಕ್ಕೋಬೋದು.
ಓಕೆ.
ಹಾಕ್ಕೊಂಡ್ಬಿಟ್ಟು ಇದನ್ನು ನೀವು ತಿನ್ಬೋದು. ಸೊ ನೋಡಿ, ಬರೀ ಮುಟ್ಟಿದರೆ ಸಾಕು, ಕಟ್ಟಾಗುತ್ತೆ. ಅಷ್ಟೇ ಸಾಫ್ಟಾಗಿ ಕೂಡ ಇದೆ.
ಓಕೆ.
ನೀನು ಯಾವತ್ತಾದರೂ ತಿಂದಿದ್ದೀಯಾ ಆಶಾ?
ಇಲ್ಲ ಪ್ರತಿಭಾ.
ನೋಡಿ ನೋಡಾಶಾ. ಸೊ ನೋಡಿದ್ರಲ್ಲ, ನ್ಯೂಟ್ರಿಷನಲ್ ಬೆನಿಫಿಟ್ಸ್ ನೋಡಿದ್ರ, ಹೆಲ್ತ್ ಬೆನಿಫಿಟ್ಸ್ ಕೂಡ ನೋಡಿದ್ದೀರಾ. ಮಾಡೋದಂತೂ ತುಂಬ ಈಸಿಯಾಗಿದೆ.
ಟೇಸ್ಟು ಸೂಪರಾಗಿದೆ ಪ್ರತಿಭಾ.
ಚೆನ್ನಾಗಿದೆಯಾ ಆಶಾ?
ಹ್ಞೂ.
ಎಳ್ಳು ಅದೆಲ್ಲ ಸಿಗ್ತಾ ಇದೆಯಾ ಬಾಯಲ್ಲಿ?
ಎಲ್ಲ ಕ್ರಂಚಿಯಾಗಿ ಸಿಗ್ತಾ ಇದೆ. ಆ ಸಜ್ಜೆ ಟೇಸ್ಟೇ ತುಂಬ ಚೆನ್ನಾಗಿ ಬರ್ತಾ ಇದೆ.
ನೋಡಿ, ಹಾಗೆ ಕೂಡ ತಿನ್ಕೋಬೋದು. ನೀವು ನಂಬಂಗಿಲ್ಲ, ಅಷ್ಟು ಚೆನ್ನಾಗಾಗಿದೆ.
ಹೌದು.
ಒಂದು ಸರ್ತಿ ಮಾಡಿ ನೀವು ವಾರಕ್ಕೆ ದಿನ 3-4 ಸರ್ತಿ ಮಾಡ್ಕೊಂಡು ತಿಂತೀರಾ. ಅಷ್ಟು ಒಳ್ಳೆ ರೆಸಿಪಿ ಇದೆ, ಅಷ್ಟು ಹೆಲ್ದಿ ರೆಸಿಪಿ ಇದೆ. ಸೊ ಇಡೀ ಸಜ್ಜೆಯಿಂದನೂ ಕೂಡ ನಾವು ಈ ಥರ ಒಂದು ಹೆಲ್ದಿ ರೆಸಿಪಿನ ಯಾವ ಥರ ಮಾಡೋದು ಅಂತ ನೋಡಿದ್ದೀರಾ. ಮತ್ತೆ ಸಿಗೋಣ ನಾವು ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ Wishful Aduge Maneಯಲ್ಲಿ. Thank you.
Thank you.